ಹಿಪ್ಪರಗಿ ಗ್ರಾಮದ ಸಂಗಮೇಶ್ವರ ದೇವಸ್ಥಾನದ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಕೃಷ್ಣ ಆರತಿ ಕಾರ್ಯಕ್ರಮದ ಪೂರ್ವಭಾವಿ ಸಭೆ. ಉತ್ತರ ಪ್ರದೇಶದ ಗಂಗಾ ಆರತಿ ಮಾದರಿಯಲ್ಲಿ ಕೃಷ್ಣ ಆರತಿ ಕಾರ್ಯಕ್ರಮವನ್ನು ತಾಲೂಕಿನ ಎಲ್ಲ ಗ್ರಾಮಗಳ ರೈತರ ಸಹಯೋಗದಲ್ಲಿ ಏರ್ಪಡಿಸಲಾಗಿದೆ ಎಂದು ನಿರಾಣಿ ಸಮೂಹ ಸಂಸ್ಥೆಗಳ ಕಾರ್ಯನಿರ್ವಾಹಕ ನಿರ್ದೇಶಕ ಸಂಗಮೇಶ್ ನಿರಾಣಿ ಹೇಳಿದ್ದಾರೆ. ಆಗಸ್ಟ್ ಇಪ್ಪತ್ತಾರು ಸೋಮವಾರ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಇರುತ್ತೆ. ಅಂದೇ ದಿನ ಕೃಷ್ಣಾರತಿಯನ್ನ ಉತ್ತರ ವಾಹಿನಿಯಾಗಿ ಹರಿಯುವ ಹಿಪ್ಪರಗಿ ಸಂಗಮೇಶ್ವರ ದೇವಸ್ಥಾನದ ಘಾಟ್ ಹತ್ತಿರ ಕಾರ್ಯಕ್ರಮ ನಡೆಸಲಾಗುತ್ತೆ ಎಂದರು. ಕಾರ್ಯಕ್ರಮಕ್ಕೆ ಎಲ್ಲ ಗ್ರಾಮಗಳ ರೈತರು ವಂತಿಗೆ ಸಂಗ್ರಹಿಸಿದ್ದು, ರೈತರ ಗ್ರಾಮಸ್ಥರ ಸಹಕಾರದಿಂದ ಕಾರ್ಯಕ್ರಮ ನಡೆಸಲು ಉದ್ದೇಶಿಸಲಾಗಿದೆ. ಉತ್ತರ ಕರ್ನಾಟಕದ ಜೀವನದಿಯಾಗಿರುವ ಕೃಷ್ಣೆಗೆ ಗೌರವ ಸಲ್ಲಿಸಲು ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಕಾವೇರಿ, ಕಪಿಲಾ, ತುಂಗಭದ್ರಾ ನದಿಗಳ ಉಗಮ ಸ್ಥಾನದಲ್ಲಿ ಅನೇಕ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರತಿ ವರ್ಷ ನಡೆಯುತ್ತೆ. ಆದರೆ ಕೃಷ್ಣಾ ನದಿಗೆ ಗೌರವ ಸಮರ್ಪಣೆಯಲ್ಲಿ ನಮ್ಮವರು ಹಿಂದೆ ಬಿದ್ದಿದ್ದಾರೆ ಎನಿಸುತ್ತೆ. ಕೃಷ್ಣ ಜನ್ಮಾಷ್ಟಮಿಯ ದಿನ ಬೆಳಿಗ್ಗೆ ಪೈಪ್ಲೈನ್ ಉದ್ಘಾಟನೆ, ಬಾಗಿನ ಸಮರ್ಪಣೆ ಮತ್ತು ತೆಪ್ಪೋತ್ಸವ ಕಾರ್ಯಕ್ರಮಗಳು ನಡೆಯಲಿದ್ದು, ಸಂಜೆ ಕೃಷ್ಣ ಆರತಿ ಕಾರ್ಯಕ್ರಮ ನಡೆಸಲಾಗುತ್ತೆ. ಉತ್ತರ ಪ್ರದೇಶ ಮತ್ತು ಮೈಸೂರಿನ ಕಪಿಲಾ ಆರತಿಯನ್ನ ಮಾಡುವ ಪಂಡಿತರನ್ನ ಸಂಪರ್ಕಿಸಲಾಗಿದೆ. ಅವರಿಂದ ಆರತಿಯ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಿ ಅಂತ ನಿರ್ಧರಿಸಲಾಗಿದೆ. ಕಾವೇರಿ, ಕಪಿಲಾ, ತುಂಗಭದ್ರಾ ನದಿಗಳಿಗೆ ಗೌರವ ಸಮರ್ಪಿಸಲಾಗುತ್ತೆ. ಆದರೆ ಕೃಷ್ಣೆಗೆ ಮಾತ್ರ ಇಂತಹ ಕಾರ್ಯಕ್ರಮಗಳು ನಡೆದಿಲ್ಲ. ಆದ್ದರಿಂದ ಗಂಗಾ ಆರತಿಯ ಮಾದರಿಯಲ್ಲಿ ಕೃಷ್ಣ ಆರತಿ ಕಾರ್ಯಕ್ರಮ ನಡೆಸಲು ನಿರ್ಧಾರ ಮಾಡಲಾಗಿದೆ ಎಂದರು. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಈ ಕುರಿತು ಮನವಿ ಸಲ್ಲಿಸಲಾಗಿದ್ದು, ಅವರು ಕಾರ್ಯಕ್ರಮಕ್ಕೆ ಸಹಕಾರ ನೀಡುವುದಾಗಿ ತಿಳಿಸಿದ್ದಾರೆ ಎಂದರು. ಸಂಗಮೇಶ್ವರ ಆಶ್ರಮದ ಪ್ರಭುಜಿ ಮಹಾರಾಜರು, ಪುಂಡಲೀಕ ಪಾಲಭಾವಿ, ಈಶ್ವರ ಕರಿಬಸವನವರ್, ಸೋಮನಾಥಗೌಡ ಪಾಟೀಲ್, ಉಮೇಶ್ ಪಾಟೀಲ್, ಭೀಮಜಿ ಮಗದುಂ, ಪಿಕೆಪಿಎಸ್ನ ಅಧ್ಯಕ್ಷ ಸಂಗಪ್ಪ ಪಾಯಗೊಂಡ, ಸಿದ್ದನಗೌಡ ಕಾನಗೌಡ ಸೇರಿ ಸುತ್ತಮುತ್ತಲಿನ ರೈತರು, ಮುಖಂಡರು ಸಭೆಯಲ್ಲಿ ಭಾಗಿಯಾಗಿದ್ದರು. ಆಗಸ್ಟ್ ಇಪ್ಪತ್ತ ಆರರಂದು ರೈತರಿಂದ ಕೃಷ್ಣ ಆರತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಮತ್ತೆ ಆಸಂಗಿ ಹಿಡ್ಕೊಂಡಿಲ್ಲ, ಅಲ್ಗೂರ್ ಮಠ ಹೊಳಿ ಹಚ್ಚಿ ಕಡೆ ಮಹೇಶ್ ಅಡಿಗೆ ಹಿಡ್ಕೊಂಡು ಆ ಬಿದ್ರಿ ಮಠ ಏನ್ ರೈತರದಿರಿ ಎಲ್ಲರೂ ಕೂಡ್ಕೊಂಡು ಈ ಒಬ್ಬರದ ಕಾರ್ಯಕ್ರಮ ಮಾಡೋದು ಬೇಡ. ಸಾಯಿಪ್ರಿಯ ಕಬ್ಬು ಬೆಳೆಗಾರ ವತಿಯಿಂದ ತರನ್ರಿ, ನಿರಾಣಿ ಅವ್ರದ್ದು ಒಬ್ಬರ ಕಾರ್ಯಕ್ರಮ ಬೇಡ, ಇದು ಸಾರ್ವಜನಿಕ ಕಾರ್ಯಕ್ರಮ ಆಗ್ಲಿ, ಎಲ್ಲರೂ ಕೂಡಿ ಮಾಡುವಂತ ಕಾರ್ಯಕ್ರಮ ಆಗ್ಲಿ. ಎಷ್ಟೇ ಕಾರ್ಯಕ್ರಮ ಖರ್ಚು ಬರ್ಲಿ ಕಬ್ಬಿದ್ದಟ್ಟು ನಾವು ಕೊಡ್ತೀವಿ. ತಾವು ಎಲ್ಲರೂ ಊರಿಗೆ ಹತ್ತಾರು ರೂಪಾಯಿ ಹಾಕಾಗೋಲ್ಲ. ಒಬ್ರು ಯಾರು ಒಂದ್ ನಾಲ್ಕು ಕಟ್ಟ ಅಕ್ಕಿ ಕೊಡ್ಲಿ, ಸಕ್ಕರೆ ಕೊಡ್ಲಿ, ರವಾ ಕೊಡ್ಲಿ, ಅಥವಾ ನೂರು ದೀಪ ತಂದು ಕೊಡ್ಲಿ. ಎಲ್ಲಾ ಊರದಿಂದನೂ ಸೇವಾ ಈ ನಾಳೆ ಕೃಷ್ಣಾರ್ತಿಗೆ ಪ್ರತಿ ಊರ್ದನು ಆ ಸೇವಾ ಮುಟ್ಲಿ. ಆಮೇಲೆ ಈ ಸಮಿತಿಗೆ ಇಲ್ಲೇ ಕೂಡಿದ ಮೇಲೆ ಅಧ್ಯಕ್ಷರು ಟ್ರೆಜರರ್ ಮಾಡೋಣಂತ ಅವ್ರು ಏನ್ ಖರ್ಚು ಮಾಡ್ತಾರ ಅದನ್ನ ಅವ್ರ ಕೈ ಕೊಡ್ತೀವಿ. ಅವ್ರ ಪಟ್ಟಿ ಕೊಡಿಸ್ಲಿ, ಕಂಬಿದ್ದಟ್ಟ ಅಮೌಂಟ್ ಕೊಟ್ಟು ಈ ಕಾರ್ಯಕ್ರಮ ಇಬ್ಬರಿಗೆ ಮಾಡಿದಂಗ ನಮ್ಮೂರಾಗೂ ಮಾಡ್ಬೇಕಂತ ಉಳಿದೂರನವ್ರು ಅನ್ಬೇಕು. ಇಬ್ರು ಏಳರಿಂದ ಎರಡು ಗಂಟೆಗಳ ಕಾಲ ಅವರು ಕಾರ್ಯಕ್ರಮ ಮಾಡ್ತಾರೆ. ಮೊದಲು ನದಿಗೆ ಮಂತ್ರೋಕ್ತವಾಗಿ ಅವರು ಪೂಜೆ ಮಾಡ್ತಾರೆ, ಮಾಡಿ ಆರತಿ ಕಾರ್ಯಕ್ರಮವನ್ನ ದೇಡ್ ಗಂಟೆವರೆಗೆ ಮಾಡ್ತಾರೆ. ಅದಾದ್ಮೇಲೆ ಕಲಾ ತಂಡಗಳಿಂದ ನಾವು ನದಿ ಬಗ್ಗೆನೇ ಕಲಾ ಕಾರ್ಯಕ್ರಮಗಳನ್ನ ಮಾಡಿ ಹನ್ನೊಂದುವರೆಯಿಂದ ಹನ್ನೆರಡುವರೆವರೆಗೆ ಅಜ್ಜಾರ್ ಪ್ರತಿ ವರ್ಷನೂ ಜನ್ಮಾಷ್ಟಮಿ ಕಾರ್ಯಕ್ರಮ ಮಾಡ್ಕೊತ ಬಂದಾರ. ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಮಾಡೋಣ. ಏಳು ಗಂಟೆಗಿಂತ ಮೊದಲು ನೀವೆಲ್ಲರೂ ಒಪ್ಕೊಂಡ್ರೆ ಇದೇ ವೇದಿಕೆ ಮೇಲೆ ನಮ್ಮ ಪತ್ರಿಕೆ ಎಲ್ಲ ಹಿರಿಯರು ಬರಕ್ ಒಪ್ಕೊಂಡಾರ. ಕೇವಲ ರಾಜಕಾರಣಿಗಳಿಂದ, ನಾಗರಿಕರಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗುದಿಲ್ಲ. ನಾವು ಪತ್ರಕರ್ತರದು ಜವಾಬ್ದಾರಿ ಅದ, ಸಾಹಿತಿಗಳ ಜವಾಬ್ದಾರಿ ಅದ, ಈ ನಾಡಿನ ಜಗದ್ಗುರು ಸ್ವಾಮೀಜಿಯವ್ರದ್ದು ಜವಾಬ್ದಾರಿ ಐತಿ. ನಾವು ಬರ್ತೀವಿ ಅನ್ನುವಂತ ಮಾತು ಹೇಳ್ಯಾರ. ನೀವು ಐದರಿಂದ ಏಳರ ಮಟ್ಟ ವಿಚಾರಗೋಷ್ಠಿಯನ್ನ ಮಾಡ್ಬೋದು. ಈ ಕೃಷ್ಣಾ ನದಿ ದಂಡೆ ಮೇಲೆ ನೀರಾವರಿ ಯೋಜನೆಗಳ ಬಗ್ಗೆ ಇರ್ಬೋದು, ಅಥವಾ ಇಲ್ಲಿ ಸೌರ ಜೋಳ ಬಗ್ಗೆ ಇರ್ಬೋದು, ಅಥವಾ ಕೃಷ್ಣಾ ನದಿಯ ಸಾಂಸ್ಕೃತಿಕ ಹಿನ್ನೆಲೆ ಬಗ್ಗೆ ಇರ್ಬೋದು, ಧಾರ್ಮಿಕ ಹಿನ್ನೆಲೆ ಬಗ್ಗೆ ಇರ್ಬೋದು, ಹೆಸರಾಂತ ಸಾಹಿತಿಗಳನ್ನ ಕರೆಸಿ ಅವ್ರ ಕಡೆಯಿಂದ ಮಾತಾಡಿಸುವಂತದ್ದಿರ್ಬೋದು. ಈ ನಾಡಿನ ಎಲ್ಲ ಋಷಿಮುನಿಗಳಂದ್ರೆ ಸ್ವಾಮೀಜಿಯವರನ್ನ ಕೂಡಿಸಿ ಅವ್ರ ಕಡೆಯಿಂದ ಮಾತಾಡಿಸುವಂತದ್ದಿರ್ಬೋದು. ಒಂದೆರಡು ತಾಸು ಸ್ವಾಮೀಜಿಗಳನ್ನ ಕರೆದ್ರೆ ಎಲ್ಲರೂ ಬರ್ತಾರೆ. ಅಜ್ಜಾರ್ ಕರೆದ್ರೆ ಎಲ್ಲ ಹಿರಿಯ ಸ್ವಾಮೀಜಿಗಳನ್ನ ಕರೆದು ಅವ್ರ ಕೈಲೇ ಮಾತಾಡ್ಸುವಂತ, ಅಥವಾ ಸಾಹಿತಿಗಳ ಕರೆದು ಅವ್ರ ಕೈಲೇ ಮಾತಾಡಿಸಿ ಒಂದ್ ತಾಸು ಚಿಂತನ ಮಂಥನ ಕಾರ್ಯಕ್ರಮ ಮಾಡಿ ಆಮೇಲೆ ನಾವು ನದಿ ಪೂಜೆಗೆ ಹೋಗುವಂತದ್ದನ್ನು ಮಾಡ್ಬೋದು. ಈಗ ಒಟ್ಟು ಹಿರಿಯರು ಹೆಂಗೆ ಹೇಳ್ತಾರ ಆ ತರ ಕಾರ್ಯಕ್ರಮವನ್ನು ಮಾಡಿಕೊಂಡು ತಾವೆಲ್ಲರೂ ಇದಕ್ಕೆ ಭಾಗವಹಿಸ್ಬೇಕು. ಹೆಂಗ ಆಲ್ಮಟ್ಟಿ ಡ್ಯಾಮಿಗೆ ಲೈಟಿಂಗ್ ಮಾಡಿ ಡೆಕೋರೇಷನ್ ಮಾಡ್ಯಾರ, ನಾವು ಹಿಪ್ಪರಗಿ ಬ್ಯಾರೇಜಿಗೆ ಲೈಟಿಂಗ್ ಮಾಡಿ ನದಿ ದಂಡಿ ಮೇಲೆ ನಾವೇನ್ ಗಂಗಾ ನದಿಗೆ ಹೇಳಿ ಮಾಡಿಸಿದಂಗ ಅದ. ಎಲ್ಲ ನಿಮ್ಮ ಹಿರಿಯರು ಸ್ವಾಮೀಜಿ ಅವರು ಎಲ್ಲರ ಪರಿಶ್ರಮದಿಂದ ನದಿ ಘಟ್ಟ ಬಹಳ ಬಹಳಷ್ಟು ಚೆನ್ನಾಗಿದೆ ಇಲ್ಲಿ ಕಾರ್ಯಕ್ರಮ ಮಾಡ್ಲಿಕ್ಕೆ. ಅದೇ ತರನಾಗಿ ನಮ್ಮ ಒಟ್ಟು ಹಳ್ಳ ನಾವು ಅದಾವ ಸಫಿಷಿಯಂಟ್ ಒಟ್ಟರು ನಾವು ತಗೊಂಡ್ ಬಂದ್ರೆ ನಾವು ನಾವು ಕೂತ್ ನೋಡಕ್ ಬರ್ತದೆ. ಅಥವಾ ಎರಡ್ ನಾವು ಕೂಡಿಸಿ ಪಳಿ ಹಾಕಿ ಕೊಟ್ರೆ ನಾವು ನ್ಯಾಗನು ಅವ್ರು ಆರತಿ ಮಾಡುವಂತ ಕಾರ್ಯಕ್ರಮ ಮಾಡ್ತಾರೆ. ನದಿ ಪೂಜೆ ಮಾಡುವಂತ ಪಂಡಿತರನ್ನ, ಆ ಹಾಡುಗಳನ್ನ ನಾವು ಅದನ್ನ ತರಿಸ್ಕುವಂತ ವ್ಯವಸ್ಥೆ ಮಾಡ್ತೀವಿ. ತಮ್ಮೆಲ್ಲರದು ಸಹಕಾರ ಇರ್ಲಿ. ಅವತ್ತ ಅನ್ನ ಪ್ರಸಾದವನ್ನು ಮಾಡಿ ಎಲ್ಲರನ್ನು ಬಂದಂತವ್ರನ್ನ ಗೌರವದಿಂದ ಕರ್ಕೊಂಡು ಶಾಂತ ರೀತಿಯಿಂದ ಕಳಿಸ್ಕೊಟ್ಟು ಹೋಗುವಂಗ್ ಮಾಡುವಂತ. ಕೃಷ್ಣಾ ನದಿಗೆ ತಪೋತ್ಸವ ಮಾಡೋದಿರ್ಬೋದು, ಬಾಗಿನ ಕೊಡುವಂತದ್ದಿರ್ಬೋದು, ಕೃಷ್ಣಾ ನದಿಗೆ ಕನ್ಯಾ ರಾಶಿ ಬಂದ ಕುಂಭಮೇಳವನ್ನ ಮಾಡುವಂತದ್ದಿರ್ಬೋದು, ಗಂಗಾ ನದಿಗೆ ಆರತಿ ಮಾಡುವಂತದ್ದಿರ್ಬೋದು. ಇವೆಲ್ಲ ಕಾರ್ಯಕ್ರಮಗಳನ್ನ ಬರುವಂತ ದಿನದಲ್ಲಿ ನಾವು ಪುಣ್ಯ ಪ್ರಾಪ್ತಿಗಲ್ಲ, ಉಪಕಾರ ಸ್ಮರಣೆಗೋಸ್ಕರವಾದರೂ ಆ ಕಾರ್ಯಕ್ರಮವನ್ನು ಮಾಡಬೇಕಾಗಿದೆ. ನಾವೆಲ್ಲರೂ ನಮ್ಮ ಬದುಕನ್ನ ಕಟ್ಕೊಂಡಿದ್ದೇನೆ ಈ ಕೃಷ್ಣಾ ನದಿ ನದಿಯಿಂದ. ಆ ನದಿ ನೀರಿಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ನಾವು ಕಲ್ಪನೆ ಮಾಡಕ್ಕೂ ಆಗುದಿಲ್ಲ. ಅಂತ.
ಆ, ಏನಂತಾರೆ, ಸಂಸ್ಕಾರವನ್ನ, ಶ್ರೀಮಂತಿಕೆಯನ್ನ ಕೃಷ್ಣಾ ನದಿಯಿಂದ ನಾವೆಲ್ಲರೂ ಪಡೆದಿವಿ. ಈ ಕೃಷ್ಣ ಆರತಿಯನ್ನ ಪ್ರತಿ ವರ್ಷನೂ ಕೃಷ್ಣ ಜನ್ಮಾಷ್ಟಮಿ ದಿನ ನೀವು ನಾವೆಲ್ಲರೂ ಕೂಡ್ಕೊಂಡು ಇವತ್ತಿಂದ ಈ ವರ್ಷದಿಂದ ಪ್ರಾರಂಭ ಮಾಡಿ ಪ್ರತಿ ವರ್ಷ ಮಾಡುವಂಗ್ ಮಾಡೋಣ ಅನ್ನುವಂಥ ಮಾತುಗಳನ್ನ ತಮ್ಮಲ್ಲಿ ಹೇಳ್ತಾ, ಇದ್ರ ಜೊತೆಗೆ ನಾನು.